ಏನ ಏನ?
ಮಾತಾಡಿ ಮಾತಾಡಿ.
ಸೆಕೆಯಲ್ಲಿ ಮಕ್ಕಳನ್ನು ಹೊಡಿಬಾರ್ದು.
ಸಫರ್ ಆಗ್ತಾರೆ.
ಐಸ್ ಕ್ರೀಮ್ ಕೊಟ್ಟು ತಂಪು ಮಾಡ್ಬೇಕು.
ಕಣ್ಣು ಹಾಗೆ ಮರೆಯಬಾರ್ದು.
ಮಳೆ ಬಾರದು.
ಏ, ಕಣ್ಣು ಮನೆದ್ರೆ ಅವಳಿಗೆ ಹೆದರಿಕೆ ಆಗ್ತದೆ. ಇದು ಯಾರು? ನನ್ನ ಗಂಡನ ತಂಗಿ, ಚಿಕ್ಕ ತಂಗಿ.
ಪ್ರಿಯ ವೀಕ್ಷಕರೇ, mastya grahini YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ವೀಕ್ಷಕರೇ, ಇಲ್ಲಿ ನೋಡಿ, ನಾಳೆ ನನ್ನ ಅಕ್ಕನ ಮಗಳದ್ದು ಇದು ಎಂತ ಬಟ್ಟೆ, ಹಾಗೆ ಎಲ್ಲ ಪರ್ಚೇಸ್ ಎಲ್ಲ ಮಾಡಿದ್ದು. ಈಗ ಹೋಗಿ ಸಾಕಾಯ್ತು. ಒಂದು ಈಗ ಗಂಟೆ ಎಷ್ಟು? 8 ಗಂಟೆ ಆಯ್ತು. ಎಲ್ಲ ಪರ್ಚೇಸ್ ಎಲ್ಲ ಮಾಡಿ ಬರುವಾಗ ಇಷ್ಟು ಹೊತ್ತಾಯ್ತು. ಹಾಗೆ ನೋಡಿ, ನಾನು ಎಂತೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ ತೋರಿಸ್ತೇನೆ. ಶರಾರ ಟೈಪ್ ತಗೊಂಡಿದ್ವಿ ಅವಳಿಗೆ, ಒಂಥರ ಪರ್ಪಲ್ ಕಲರ್ ಅಲ್ಲಿ. ಇದು ಅವಳಿಗೆ, ನನ್ನ ಅಕ್ಕನಿಗೆ ಅಂತೆ ಅವಳು. ಹಾಗೇನೆ ನನ್ನ ಮಗನದ್ದು ಸಹ ನಾಳ್ದು ಬಟ್ಟೆ ಉಂಟು, ಹಾಗೆ ಅವನಿಗೆ ಲಕ್ಕ ಈ ಕಿರಿಕಿರಿ ಮಾಡುದ ಇವ. ಪಿಂಕ್ ಕಲರ್ ಬಟ್ಟೆ ಮತ್ತೆ ಚಡ್ಡಿ, ಬಡ ಸಣ್ಣದು ಚಡ್ಡಿ. ಎಂತ ಒಂದು ಗಂಡು ಮಕ್ಕಳಲ್ಲಿ ಒಂದು ಕಲೆಕ್ಷನ್ ಇಲ್ಲ ಮಾರ್ರೆ, ಹೆಣ್ಮಕ್ಕಳಲ್ಲಿ ಎಷ್ಟು ಒಳ್ಳೆ ಒಳ್ಳೇದಿತ್ತು. ಇಷ್ಟು ಸಣ್ಣ ಸಣ್ಣ ಬಟ್ಟೆಗೆ ರೇಟ್ ಎಷ್ಟು? 800, 900, 1000. ಇಷ್ಟು ಸಣ್ಣ ಸಣ್ಣ ಬಟ್ಟೆಗೆನೆ ನೋಡಿ.
ಸ್ಪೈಡರ್ ಮ್ಯಾನ್ ಕಾರ್ ಅಲ್ಲ, ಅಕ್ಕನ ಮೂಲು ಅಕ್ಕನ ದಿವೇದು ಅಕ್ಕನದು
ಇದು 3 ನಮಿನಿ ಲಕ್ಕಬೆ, 3 ನಮಿನಿಯ ಶಾರ್ಟ್ ತಂದ್ವಿ.
ಅಕ್ಕನ ತುರು
ಇದು ಶಾರ್ಟ್ ಹೊಡಿತದೆ ಇಲ್ವೋ ಗೊತ್ತಿಲ್ಲ, ದೇವರಿಗೆ ಗೊತ್ತುಂಟು. ಇದು ಒಂಥರ ರೋಸ್ ಆಗ್ತಂತೆ, ಒಂಥರ ಎಲ್ಲ ಹೂವು ನೋಡಿ, ಹೂವು ಅದು ಶಾರ್ಟ್ ಅಂತೆ.
ಅಕ್ಕನ
ಇದನ್ನು ನೋಡಿ, ಟುಕ್ ಅಂತ ಹೀಗೆ ತಿರುಗಿಸ್ಬೇಕಂತೆ,
ಮೆಹಂದಿ ಅಕ್ಕರೆ ಅವು ದೊಡ್ಡ ಮಲ್ಲೆಗ್ ಪಾಡುವೆರತ ಅವು.
ಹೊಡಿದ್ರೆ ಆಯ್ತು. ಇದಕ್ಕೇನೆ 150 ರೂಪಾಯಿ. ಕೇಕ್ ಮೇಲೆ ಇದು ಉಂಟಲ್ಲ, ಎಂತ ಕ್ಯಾಂಡಲ್ ಇದು. ಕೆಲವರೆಲ್ಲ ಕಮೆಂಟ್ ಮಾಡಿದ್ದೀರಿ ಈ ಡೈಲಿ ಇದು ಲಾಗ್ ಮಾಡಿ ಅಂತ. ಇಂಥ ಮಕ್ಕಳನ್ನೆಲ್ಲ ಇಟ್ಕೊಂಡು ಡೈಲಿ ಲಾಗ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ ಅಂತೆ. ಆಚೆ ಈಚೆ ಆಚೆ ಈಚೆ ಓಡುದು ನನಗೆ ಸಾಕಾಗ್ತದೆ ಇವನದ್ದು. ಮತ್ತೆ ಇದು ಸ್ಪ್ರೇ, ಸ್ಪ್ರೇ ಲಕ್ಕದೆ ಸ್ಪ್ರೇ ತಂದ್ವಿ ಆಯ್ತಾ. ಬಿಡು ನೀನು, ನಾಳೆ ನಾಳೆ ಎಲ್ಲ ಇದೊಂದು ಸಟ್ಟೆ ತಂದ್ವಿ. ಎಷ್ಟುಂಟು? 10 ಪೀಸ್ ಎಷ್ಟುಂಟು. ಮತ್ತೆ ನೋಡಿ ಈ ತರ ಒಳ್ಳೇದುಂಟಲ್ಲ.
ಕೇಕೆಲ್ಲ ಬಜಾರ್ಗೆ.
ಹಾ, ಮತ್ತೊಂದು ಇನ್ನೊಂದು ಟೈಪ್ ಅದು ಕ್ಯಾಂಡಲ್. ಹೇಳು ಹೇಳು ಲಕ್ಕ ಲಕ್ಕ.
ಮತ್ತೊಂದು ಇದು ಸಣ್ಣ ಟೈಪಲ್ಲಿ ಕ್ಯಾಂಡಲ್ ತಂದ್ವಿ, ಎಂತರ ಸ್ಟೈಲ್ ಅದು ಟ್ವಿಸ್ಟ್ ಟ್ವಿಸ್ಟ್ ಬಂದದ್ದು. ಇದು ಎಂತದ ಹೇಳಿದ್ದು ಸ್ಪೈರಲ್ ಎಂತ ಸ್ಕ್ಯಾಂಡಲ್ ಹೋಯ್ತಕ್ಕೆ ಸ್ಕ್ಯಾಂಡಲ್ಗೆ. ಇನ್ನೆಲ್ಲ ಹೊರಗೆಲ್ಲ ಕ್ಲೀನ್ ಮಾಡ್ಬೇಕು. ಲಕ್ಕುವೆ ಮೊದಲ ಏನಕ್ಕೆ ಬಂದಾಗ ಪರ್ಚೇಸ್ ಎಲ್ಲ ಆಗಿ ಈಗ ಬಂದದ್ದು ಏನು ಒಳ್ಳೆ ಏನಕ್ಕೆ ತಿಳಿಯೋದು?
ನಾಯಿ ಅಂಚರ ಹೋಗಿ ನಿಂಚರ
ಸೈಡ್ ಬಿಡು. ಆ ಡೈಲಾಗ್ ಲಾಸ್ಟ್ ಒಂದು ಡೈಲಾಗ್ ಲಕ್ಕಿ.
ಅಜ್ಜ ಅಜ್ಜರ ಹೋದ್ಬಲ.
ವೀಕ್ಷಕರೇ, ಎಲ್ಲ ಪರ್ಚೇಸ್ ಎಲ್ಲ ಆಯ್ತು. ಇನ್ನು ಹೊರಗೆ ಹೋಗಿ ಎಲ್ಲ ಕ್ಲೀನ್ ಎಲ್ಲ ಮಾಡ್ಲಿಕ್ಕೆ ಉಂಟು. ಹಾಗೇನು ಉಂಟು, ಅಲ್ಲೆಲ್ಲೆಲ್ಲೆಲ್ಲ ಇದು ಕಸ ಎಲ್ಲ ಹಾಗೇನೆ ಬಿದ್ದಿದೆ. ನಾಳೆ ಎಲ್ಲ ಸ್ವಲ್ಪ ಜನ ಬರುವಾಗೆಲ್ಲ ಸ್ವಲ್ಪ ಮನೆಯೆಲ್ಲ ಜಿಗ್ಗು ಕಾಣ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಎಲ್ಲ ನೀರು ಹಾಕಿ ಎಲ್ಲ ಗುಡಿಸ್ಲಿಕ್ಕೆಲ್ಲ ಉಂಟು. ಕ್ಲೀನ್ ಮಾಡುವ ಹೋಗುವ. 8:30ಯ ಕ್ಲೀನಿಂಗ್, ರಾತ್ರಿ 8:30ಯ ಕ್ಲೀನಿಂಗ್. ಬನ್ನಿ. ಬಟ್ಟೆ ಚೇಂಜ್ ಮಾಡುವಷ್ಟು ಪುರ್ಸತಿಲ್ಲ, ಬಂದು ಬಂದು ಕ್ಲೀನಿಂಗ್ ಇಲ್ಲದೆ ನಾನೇ ಮಾಡ್ಬೇಕು ಮನೆಯದ್ದೆಲ್ಲ ಕೆಲಸ, ಇವರಿಗೆಲ್ಲ ಸನ್ನಿ ಮಾಡ್ಲಿಕ್ಕೆ. ವಿಡಿಯೋ ತೆಕ್ಕೊಂಡೆ ಎಲ್ಲ ನನ್ನ ಹತ್ರ ಮಾಡಿಸ್ತಾಳೆ ಇದು ಬೇಲೆ ಅಲ್ಲ ರೇಖಾರಾಣಿ ಕೆಲಸ. ಗಂಟೆ 9:15 ಆಯ್ತು, ನಮ್ದು ಬೇಲೆ ಮುಗಿಲಿಲ್ಲ. ನೋಡಿ ವೀಕ್ಷಕರೇ, ನೀರು ಬಿಡುವುದು ಹೀಗೆ, ನೀರು ಬಿಡುವುದು ಹೀಗೆ ಆಯ್ತಾ ವೀಕ್ಷಕರೇ? ಎಲ್ಲ ನೋಡಿ, ತೋಟ ಎಲ್ಲ ಕ್ಲೀನ್ ಮಾಡಿದ್ದೇವೆ ಎಲ್ಲ ನೋಡಿ. ಈಗ ಬೆಲೂನ್ ಎಲ್ಲ ಡೆಕೋರೇಷನ್ ಅವರೆಲ್ಲ ಬಂದಿದ್ದಾರೆ, ಬನ್ನಿ. ಇಲ್ಲಿ ನೋಡಿ ಬೆಲೂನ್ಗೆಲ್ಲ ಗಾಳಿ ಹಾಕ್ತಿದ್ದಾರೆ. ಸ್ವಲ್ಪ ಮತ್ತೆ ಕಟ್ಟುದಾಯ್ತಾ, ಗಾಳಿ ಹಾಕ್ತಿದ್ದಾರೆ. ನನ್ನ ಮಗ ನೋಡ್ತಾ ಇದ್ದಾನೆ, ಯಾವಾಗ ಬೆಲೂನ್ ಕೊಡ್ತಾರಂತ ಕಾಯ್ತಾ ಕೂತ್ಕೊಂಡಿದ್ದಾನೆ ಅಲ್ವಾ ಟಿವಿಯದ. ವೀಕ್ಷಕರೇ, ಇಲ್ಲಿ ನೋಡಿ ನನ್ನದು ಇವತ್ತು ಬರ್ಡೇಯದ್ದು ಡ್ರೆಸ್ ಇದೆ ಆಯ್ತಾ, ಸಿಂಪಲ್ ಆಗಿ ರೆಡಿ ಆದದ್ದು. ನಮ್ಗೆಲ್ಲ ಕಮ್ಮಿಯಲ್ಲಿ ಇಲ್ಲ ಒಬ್ಬರು ಮಾಡಿಕೊಟ್ರು, ಭಾರಿ ಒಳ್ಳೇದಾಗಿದೆ. ಇವತ್ತು ನಾನು ಯಾರನ್ನು ಪರಿಚಯ ಮಾಡ್ತೇನೆ ಗೊತ್ತುಂಟಾ? ನಂಗೆ ಯೂಟ್ಯೂಬ್ ಅಲ್ಲೆಲ್ಲ ಎಡಿಟಿಂಗ್ ಅದೆಲ್ಲ ಹೆಲ್ಪ್ ಮಾಡುವ ಒಬ್ಬಳನ್ನು ಪರಿಚಯ ಮಾಡ್ತೇನೆ. ಅವಳ ಮಗಳದ್ದು ಇವತ್ತು ಬರ್ಡೇ. ಹಾಗೆ ಅವಳು ಯಾರಂತ ತೋರಿಸ್ತೇನೆ ನಿಮ್ಗೆ. ನೋಡಿ, ಇವಳೇ ನಂಗೆ ಯೂಟ್ಯೂಬ್ ಅಲ್ಲೆಲ್ಲ ಹೆಲ್ಪ್ ಮಾಡ್ತಾಳೆ, ಎಡಿಟಿಂಗ್ ಎಲ್ಲ ಮಾಡುದು ಇವಳೇ. ಮತ್ತೆ ಎಂತೆಲ್ಲ ಡೈಲಾಗ್ ಎಲ್ಲ ಹೇಳ್ಬೇಕು ಎಲ್ಲ ಇವಳೇ ನಂಗೆ ಪೊಟ್ಟು ಪೊಟ್ಟು ಡೈಲಾಗ್ ಹೇಳಿಕೊಡುದಾಯ್ತಾ.
ಹಾಗೆ ಇವಳದ್ದೇ ಮಗಳದ್ದು ಬರ್ಡೇ. ಓ ಗಲ್ಲಿದ್ದಾಳೆ. ಅವಳಿಗೆಲ್ಲ ಮೇಕಪ್ ಎಲ್ಲ ಮಾಡ್ಬೇಕಂತೆ. ಖಾಲಿ ನೋಡಿ, ಅವಳ ಅಮ್ಮನ ಹತ್ರ ಹೇಳಲ್ಲ, ಖಾಲಿ ನನ್ನ ಹತ್ರ ಹೇಳುದು ಮೇಕಪ್ ಮಾಡು ಮೇಕಪ್ ಮಾಡಂತ. ನಿಂಗೆ ಅಮ್ಮನ ಹತ್ರ ಹೇಳಲಿಕ್ಕಾಗಲ್ವಾ? ಈಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ಲು, ಒಂದು ಡ್ರೆಸ್ ಆಯ್ತು, ಇನ್ನು ಇನ್ನೊಂದು ಡ್ರೆಸ್. ಪಾಪ ನನ್ನ ಮಗನಿಗೆ ಎಂತ ಇಲ್ಲ, ಒಂದು ಚಡ್ಡಿ ಹಂಗೆ ಹಾಕಿದ್ರೆ ಆಯ್ತು ಅಷ್ಟೇ. ಹಾಗೆ ನನ್ನ ಅಪ್ಪ ಸಹ ಹೋಗಲ್ಲಿ ಕುತ್ಕೊಂಡಿದ್ದಾರೆ. ಸಂಬಂಧದವರು ಬಂದ್ರೆ ಆಯ್ತಾ?
ನೋಡಿ, ಸಂಬಂಧದವರು ಬಂದೆ.
ನೋಡಿ ನಂದು ಟ್ವಿನ್ಸ್ ಮಕ್ಕಳು ನಂಗೆ ಇಬ್ಬರು. ನೋಡಿ, ಇಬ್ಬರು ಒಂದೇ ಲೆಕ್ಕ ಅಂತ ಎಲ್ಲ ಸಹ ಹೇಳ್ತಾರೆ.
ಮುಲ್ತುಲ.
ನನ್ನ ಮಗನಿಗೆ ಸ್ವಲ್ಪ ನಾಚಿಕೆ ಇವತ್ತು, ಸ್ವಲ್ಪ ಜನ ಎಲ್ಲ ಬಂದಿದ್ದಾರಲ್ಲ, ಸ್ವಲ್ಪ ನಾಚಿಕೆ ಆಗ್ತದೆ.
ಇದು ನಂದು,
ಇದು ನನ್ನ ಮೈತಿದಿ, ಅದು ಇದು ಬರ್ತದೆ ಅಲ್ಲ. ನಮ್ಮ ಮದ್ಮಲನ್ನು ನೋಡಿ, ಅವರ ಗಂಗಮ್ಮ ತಂದ್ರು, ಅವಳ ಇನ್ನೊಂದು ಅಮ್ಮ ಗಂಗಮ್ಮ ಫೇವ್ರೇಟ್ ಅಮ್ಮ.
ಅವಳ ಫೇವರೇಟ್ ಗಂಗಮ್ಮ.
Happy birthday to you. Happy birthday to you. Happy birthday, happy birthday. And your star burns tonight. From good friends and true, from old friends and new. May good luck go with you and happiness too. Happy birthday to you. Happy birthday to you. Happy birthday, happy birthday. And your star burns tonight. From good friends and true, from old friends and new. May good luck go with you and happiness too.
ಓ ಎಲ್ಲ ಫೋಟೋಶೂಟ್ ಆಗ್ತಾ ಉಂಟು. ಸ್ಪೆಷಲ್ ಎಂತ ಗೊತ್ತುಂಟ? ಲತ್ತಂಡೆ ಸುಕ್ಕ ಮತ್ತೆ ಇಡ್ಲಿ ಎಲ್ಲ ಮಾಡಿದ್ದಾರೆ. ಮಾಡಿದ್ಯಾರು? ನಾನಲ್ಲ, ಕ್ಯಾಟ್ರಸ್ ಆಯ್ತಾ. <laughs> ಮತ್ತೆ ಕುಂದಾಪುರ ಸರ್, ಮತ್ತೆ ಕೋರಿ ಸುಕ್ಕ, ಮತ್ತೆ ಲೆಗ್ ಪೀಸ್ ಕಬಾಬ್, ದೊಡ್ಡ ದೊಡ್ಡ ಕಬಾಬ್. ಆದ್ಮೇಲೆ ಗೀ ರೈಸ್ ಮಾಡಿದ್ದೇವೆ ನಾವು, ಗೀ ರೈಸ್. ಆದ್ಮೇಲೆ ಒಂದು ಸ್ವಲ್ಪ ಗ್ರೀನ್ ಕಲರ್ ಸಾರು, ಟೊಮೆಟೊ ಸಾರು.
ಮತ್ತೆ ಉಪ್ಪಾಡು, ಮತ್ತೆ ಇದು ಕೀರ್ ಮತ್ತೆ ಐಸ್ ಕ್ರೀಮ್ ಉಂಟು. ಮತ್ತೆ ಈಗ ಕೇಕ್ ಕಟ್ ಮಾಡುವ ಆಯ್ತಾ, ಎಲ್ಲರಿಗೆ ಕೊಡುವ ಕೇಕ್ ಕಟ್ ಮಾಡಿ. ಎಲ್ಲರಿಗೆ ಕೇಕ್ ಕಟ್ ಮಾಡಿ ಕೊಡುವ ಆಯ್ತಾ. ಕೇಕ್ ಎಲ್ಲ ಹಂಚಾಯ್ತು, ಈಗ ಎಲ್ಲ ನೋಡಿ ಊಟಕ್ಕೆ ಹೋಗಿ ಪಟ್ಟಂಗ ಆಗ್ತಾ ಉಂಟು ನನ್ನ ಅಮ್ಮನದ್ದು. ನಾವೆಲ್ಲ ಊಟ ಮಾಡದೆ ಕುತ್ಕೊಂಡಿದ್ದೇವೆ ಇಲ್ಲಿ, ಎಲ್ಲರ ಊಟ ಆಗ್ಲಿ ಅಂತ. ನನ್ನ ಅಮ್ಮೆರದ್ದು ನೋಡಿ ಅಂತ, ಅಲ್ಲಿ ನೋಡಿ ಊಟ ಮಾಡುದು ನೋಡಿ ಅಂತೆ. ಬೇಗನೆ ಪಾಪ ಬೇಗ ಹಸಿವಾಗಿದೆ. ಎಲ್ಲ ಊಟ ಮಾಡ್ತಾ ಇದ್ದಾರೆ. ನಮ್ಮ ಬರ್ಡೇ ಗರ್ಲ್ ನೋಡಿ,
ಓ ಪಾಪ ಬಡ ತಂದೆ.
ಬರ್ಡೇ ಗರ್ಲ್ ಲಿಪ್ಸ್ಟಿಕ್ ಹೋಗ್ತದಂತ ನೋಡಿ ಮೆಲ್ಲ ತಿಂತ ಇದ್ದಾಳೆ ಆ ಮಾಡಿ.
ಯಾಲಾಗಿರ ಅಡಿಗೆ ಯಾನ್ ಬ್ಯಾಗ್ ಬೋಪೆ.
ಎಲ್ಲ ಪಟ್ಟಂಗ ಎಲ್ಲ ಆಗ್ತಾ ಉಂಟು.
ಎಂಕಲ ಕಲಕ್ಕಡ ಪುಲ್ಲಿನ ಮಲ್ಲ ಪುಲ್ಲಿನ ಬರ್ತದೆ.
ಆ
ಮನಸ್ಪುರ ಒಂದುಂಟು.
ಅನಸ್ಮತ ಒಂದೊಂದು ಗಮ್ಮತ್ತಡೆ.
ಭರ್ಜರಿ ಅಂಡ್ ಸರ್ಜರಿ, ಭರ್ಜರಿ ಅಂಡ್ ಸರ್ಜರಿ.
ಹಾ, ಎಂಕಲ ಮೇನ್ ಜನ ಕುಲ್ಮುವಲ್ಲ ಬಂಜಿ ಗೊತ್ತಾಬ್ಜ. ಗಜಕೇಸರಿ ಗಜಕೇಸರಿ.
ಏ ನೀನೆಂತ ಮಾರಿದ್ದು ಒಟ್ಟು ಮಾಡುದು?
ಎಂತ ಗೊತ್ತುಂಟಾ, ಇದು ನನ್ನ ನಾಡ್ದು ಮಗನ ಬರ್ಡೇ ಉಂಟು, ಅದಕ್ಕೆ ಆಗ್ತದೆ.
ಎಲ್ಲ ಒಟ್ಟು ಮಾಡುದಾ?
ಉಳ್ದದ್ದು ತೋಡಿ ತೆಗಿಲಿಕ್ಕೆ ಬಂದ್ರು ನನ್ನ ಅಮ್ಮ, ತೋಡಿ ತೆಗಿತಾ ಇದ್ದಾರೆ. ಇನ್ನೊಬ್ಬಳು ಬಂದ್ಲು, ಇನ್ನೊಬ್ಬಳು.
ಎಲ್ಲ ಒಳಗೆ ಸಪ್ಲೈ ಮಾಡುದು ಈಗ, ಹೊರಗಿಂದ ಒಳಗೆ ಎಲ್ಲ.
ಹಾ ಮಾಡು ಮಾಡು ಮಾಡು. ವೀಕ್ಷಕರೇ, ನಮ್ಮ ಫ್ಯಾಮಿಲಿ ಸಣ್ಣ ಫ್ಯಾಮಿಲಿ ಅದೊಂದು ಸಣ್ಣದು Dance ಉಂಟು. ಬನ್ನಿ, ಬಂದರು ಬಂದರು ಬಾಬಾ ಬಂದರು ಆಯ್ತಾ. ಬಲ್ಲೆ ಬಲ್ಲೆ.
ಬಲ ಬಲ ಬಲ.
ಪ್ರೇಕ್ಷಾ ಪ್ರೇಕ್ಷಾ.
ನಮ್ಮ ಬಡ್ಡೆಗಲ್ಲಿಗೆ ಅದೊಂದು ಮೇಲೆ ಕಿರೀಟ ಹಾಕಿದೆ, ಅದು ತೆಗಿಲಿಕ್ಕೇನೆ ಮನಸ್ಸಿಲ್ಲ ನೋಡಿ. ಸಂಜೆ ರಾತ್ರಿ ಮಲಗುವಾಗ ಸಹ ಆಗ್ತಲೇ ಇಲ್ಲ, ತೆಗಿಲಿಕ್ಕೇನೆ ಮನಸ್ಸಿಲ್ಲ. ಹಾಗೇನೆ ನಮ್ಮ ಬರ್ಡೇಗರ್ಲಿಗೆ ಒಂದು ಸ್ವಲ್ಪ ಗಿಫ್ಟ್ ಎಲ್ಲ ಸಿಕ್ಕಿದೆ. ಹಾಗೆ ಗಿಫ್ಟ್ open ಮಾಡುವ, ಎಂತ ಸಿಕ್ಕಿದೆ ಅಂತ. ಇದೊಂದು ಗಿಫ್ಟ್ ಬಂದಿದೆ ಅವಳಿಗೆ, ಕ್ಯೂಟ್ ಉಂಟು ಡಾಲ್ ಅವಳಾಗೇನೆ. ಹಾಗೇನೆ ಇದು ಓಪನ್ ಮಾಡುವ.
ಬರ್ಡೇಗಲ್ ಓಪನ್ ಮಾಡ್ತಾಳಂತೆ. ಬರ್ಡೇಗಲ್ಲಿಗೆ ಈ ಗಿಫ್ಟಿಂದ ನೋಡಿ ಒಂದು ಕ್ಲಿಪ್ಸ್ ಬಂದಿದೆ, ಕ್ಲಿಪ್ಸ್. ಹಾಗೇನೆ ಒಂದು ಸ್ಟೋನ್ ಅದು ನೆಕ್ಲೆಸ್, ನಂಗೆ ಸಾಕ್ಬೋದು. ಸ್ಟೋನ್ ಅದು ನೆಕ್ಲೆಸ್ ಬಂದಿದೆ.
ಫುಲ್ಲು.
ಮತ್ತೊಂದು ಇಯರಿಂಗ್ ಬಂದಿದೆ, ವೈಟ್ ಸ್ಟೋನ್. ಮತ್ತೊಂದು ಬ್ರಾಸ್ಲೆಟ್ ಬಂದಿದೆ. ನಂಗೆ ಸೈಜ್ ಆಗ್ತದಾ? ನಂಗೆ ಆಗ್ತದೆ. ಇದು ಬ್ರಾಸ್ಲೆಟ್ ಬಂದಿದೆ. ಒಂದು ಸಟ್ ಕೊಟ್ಟಿದ್ದಾರೆ. ಅಂದ್ರೆ ಇದರಲ್ಲಿ ಎಂತ ಎಲ್ಲ ಉಂಟು ತೋರಿಸ್ತೇನೆ. ಡ್ರಾಯಿಂಗ್ ಬುಕ್, ಅದರಲ್ಲಿ ಕಲರ್, ಎರಡು ಬಗೆಯ ಕಲರ್, ಇದು ಮೂರು ಬಗೆಯ ಕಲರ್, ಮತ್ತೆ ಒಂದು ಸ್ಕೆಚ್ ಪೆನ್. ಇಗೋ ಸೈಡ್ ಇಡು. ಇನ್ನೊಂದು ಕೊಟ್ಟಿದ್ದಾರೆ ಒಳ್ಳೆ ಕಲರದ್ದು ಒಂದು ಡ್ರೆಸ್.
ಚಿಕನ್.
ಈ ತರ ಕರೆಕ್ಟ್ ಉಂಟು ಸೈಜ್ ಅವಳಿಗೆ. ಇದೊಂದು ಬಂದಿದೆ. ಅರ್ಧ ಅರ್ಧ ಬಿಸಾಡುದೆ ಜೋಶಲ್ಲಿ ಅಲ್ಲವಾ. ಇನ್ನೊಂದು ಡ್ರೆಸ್ ಬಂದಿದೆ, ಫ್ರಾಕ್, ಅದಕ್ಕೆ ಕೋಟ, ಭಾರಿ ಒಳ್ಳೇದುಂಟು ಇದು ಸಹ. ಇದೊಂದು ಟಾಪ್, ಹಾಗೆ ಇದೊಂದು ಪ್ಯಾಂಟ್.
ವಾ ಬಸ್.
ಒಂದು ಇನ್ನೊಂದು ಡ್ರೆಸ್ ಬಂದಿದೆ, ಫ್ರಾಕ್ ಫ್ರಾಕ್ ಫ್ರಾಕ್.
ಉದ್ದ.
ಈಗ ದೊಡ್ಡದೊಂದು ಗಿಫ್ಟ್ ನೋಡುವ. ಇದೆಂತ ಬ್ಯಾಗ್? ಬ್ಯಾಗ್ ಅದು ಚಿತ್ರ ಉಂಟು.
ಓ,
ಬಂದದ್ದು ಬ್ಯಾಗೆ ಬಂದಿದೆ.
ಬ್ಯಾಗ್ ಫುಲ್ ಉಂಡು.
ನಿಲ್ಲು, ಈ ಬ್ಯಾಗ್ ಅಲ್ಲಿ ಸ್ವಲ್ಪ ಕಿಜೋರಿ ಉಂಟು. ನಿಲ್ಲು, ಖಜಾನೆ ಉಂಟು, ಕಿಜೋರಿ ಅಲ್ಲ, ಖಜಾನೆ ಉಂಟು.
ಖಜಾನೆ.
ಮೊಲೆ ತುಲೆಗೆ ಉಂಟುದೆ.
ಸಾಕು.
Colour, sketch colour, pencil, ಎಂತ ಲಿಪ್ಸ್ಟಿಕ್ ಅಲ್ಲ, ಪೆನ್ಸಿಲ್. ಇದು ಕ್ಲೇ, ಕ್ಲೇ ರೇಸರ್ ಅಂತೆ.
ಅಂಚ ಇಂಚ ಪ್ಲಸ್ ಮಲ್ಪೊಡು, ಇಂಚ ಪ್ಲಸ್ ಪ್ಲಸ್.
ಓ ಓ, ಆ ಥರ ಮಾರ್ರೆ, ವೆರೈಟಿ ಟೈಪಲ್ಲಿ. ಇದು ಎಂತದ? ಇದು ಪೆನ್ ಪೆನ್ಸಿಲ್ ಥರ, ಇದ್ರ ಒಳಗೆ ಹಾಕಿ ಹೀಗೆ ಪ್ರೆಸ್ ಮಾಡಲಿಕ್ಕೆ ಅಂತೆ. ನಾನು ಈಗಲೇ ನೋಡಿದ್ದಾಯ್ತಾ, ನನ್ನ ಹತ್ರ ಇರಲಿಲ್ಲ. ನಮ್ಮ ಹತ್ರ ಖಾಲಿ ನೆಟ್ರಾಜ್ ಪೆನ್ಸಿಲ್ ಇದ್ದದ್ದು. ಇನ್ನೊಂದು ದೊಡ್ಡ ಸ್ಕೇಲ್, ಇನ್ನೊಂದು ಬಗೆಯ ಸ್ಕೆಚ್ ಪೆನ್, ಸ್ಕೆಚ್ ಅಲ್ಲ ಇದು ಕ್ಲೇ.
ಕಲರ್ ಯಾ.
ಇನ್ನೊಂದು ಬಗೆಯ ಕ್ಲೇ,
ಸ್ಕೆಚ್ ಪೆನ್ ಯಾ.
ಇನ್ನೊಂದು ಬಗೆಯ ಕಲರ್, ಇದು ಪೇಂಟ್, ಅದೇ ರಂಗಿಲ ಕಲರ್ ಅದು.
ಪೇಂಟ್.
ಇದು ಜರಿ ಕಲರ್ ಇಲ್ಲ, ಜರಿ ಜರಿ ಕಲರ್.
open ಮಲ್ತಂಡ ತುಲ.
ಓಪನ್ ಮಾಡಲ್ಲ, ಜರಿ ಜರಿ ಇದು ಕಲರ್ ಆಯ್ತಾ.
ಪೂರ ತೆತ್ತಿದೀಯ.
ಫುಲ್ ಉಂಟು.
ಇನ್ನೊಂದು ಬಗೆಯ ಕಟರ್, ರೌಂಡ್ ಕಟರ್.
ಬಾಯ್.
ಇದು ರೌಂಡ್ ರಬ್ಬರ್, ಟೈರ್ ರಬ್ಬರ್. ಮತ್ತೊಂದು ಮತ್ತೆ ಬ್ಯಾಗ್ ಅಷ್ಟೇ, ಖಜಾನೆ ಎಲ್ಲ ಖಜಾನೆ ಒಳಗೆ. ಹಾಗೇನೆ ನೋಡಿ, ಚಾಕ್ಲೇಟ್ ಬಂದಿದೆ. ವೀಕ್ಷಕರೇ, ನಿನ್ನೆ ನಾನು ಎಲ್ಲರದ್ದು ಗಿಫ್ಟ್ ತೋರಿಸಿದೆ, ನನ್ನ ಗಿಫ್ಟ್ ತೋರಿಸ್ಲಿಲ್ಲಲ್ಲ. ನಂದೊಂದು ಸಣ್ಣದೊಂದು ಡೈಮಂಡ್ ನೋಸ್ ಪಿನ್ ಕೊಟ್ಟೆ ಅವಳಿಗೆ, ಸಣ್ಣ ಡೈಮಂಡ್. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.